ಸಿಂದಗಿ ತಾಲೂಕು ಕಾರ್ಯನಿರತ ಪತ್ರಕರ್ತರ, ಸಂಪಾದಕರ ಹಾಗೂ ವರದಿಗಾರರ ಸಂಘ ತಾಲೂಕು ಅಧ್ಯಕ್ಷರಾದ ಶ್ರೀ ಶೈಲ ಗೊರಗೊಂಡಗಿ, ಜಿಲ್ಲಾ ಅಧ್ಯಕ್ಷರಾದ Public News 6 Channel ಸಂಪಾದಕರು ಶ್ರೀ ಸಂಗಮೇಶ್ ಎಂಕೆ, ತಾಲೂಕು ಉಪಾಧ್ಯಕ್ಷರು ಜನಶ್ರೀ ವಾಹಿನಿಯ ಸಿಂದಗಿ ವರದಿಗಾರರು ಶ್ರೀ ಮಂಜುನಾಥ ಗೋಡೇಕರ್, ರಾಜಪ್ರಭುತ್ವ ಕನ್ನಡ ವಾರಪತ್ರಿಕೆಯ ಸಂಪಾದಕರು ಶ್ರೀ ಸಂಜೀವಪ್ಪ ಮೇಲಿನಮನಿ, ಟಿವಿ ನ್ಯೂಸ್ 6 ಪತ್ರಕರ್ತರಾದಂತಹ ಶ್ರೀ ಪ್ರಭುಗೌಡ ಪಾಟೀಲ್ ಹಾಗೂ Public News 6 Channel ವರದಿಗಾರರು ಶ್ರೀ ರಾಜು ಬ್ಯಾಕೋಡ ಸಿಂದಗಿ, ದೇವರಹಿಪ್ಪರಗಿ ವರದಿಗಾರರು ಶ್ರೀ ಸಿದ್ದು ಕಾಟ್ಕರ್, ಎಂಟಿವಿ ಹಿರಿಯ ಪತ್ರಕರ್ತರು ಶ್ರೀ ಚಿದಾನಂದ ಉಪ್ಪಾರ್, i24 ನ್ಯೂಸ್ನ ಸಂಪಾದಕರು ವಿಜಯಪುರ ಶ್ರೀ ಅನಿಲ್ ಹೇರ್, ಪ್ರಜಾಧ್ವನಿ ವರದಿಗಾರರು ಬಾಗೇವಾಡಿ ಶ್ರೀ ಮಂಜುನಾಥ ದೊಡ್ಡಮನಿ ಇವರೆಲ್ಲರ ಪ್ರಾಯೋಜಕತ್ವದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರರ ವಿಚಾರವಾದ ಇವರಿಗೆ ತಾಲೂಕು ಪತ್ರಕರ್ತರ ಸಂಘದಿಂದ ಅಭಿನಂದನಾ ಕಾರ್ಯಕ್ರಮವನ್ನು ಮತ್ತು ಹೊಸ ಕನ್ನಡ ವಾರಪತ್ರಿಕೆ ರಾಜಪ್ರಭುತ್ವ ಬಿಡುಗಡೆ ಸಮಾರಂಭ, ಆಲಮೇಲ ತಾಲೂಕು ನೂತನ ಪದಾಧಿಕಾರಿಗಳ ಆಯ್ಕೆ ದಿನಾಂಕ 11-10-2025ರಂದು ಹಮ್ಮಿಕೊಳ್ಳಲಾಗಿದೆ. ಆಲಮೇಲ ತಾಲೂಕು ನೂತನ ಪದಾಧಿಕಾರಿಗಳ ಆಯ್ಕೆ ದಿನಾಂಕ 11-10-2025ರಂದು ಹಮ್ಮಿಕೊಳ್ಳಲಾಯಿತು. ಈ ಒಂದು ಕಾರ್ಯಕ್ರಮದಲ್ಲಿ ನೂತನವಾಗಿ ಆಯ್ಕೆಯಾದ ತಾಲೂಕು ಸಂಚಾಲಕರು ಶ್ರೀ ಶಿವಾನಂದ ಶರ್ಮಾ, ಜಿಲ್ಲಾ ಸಂಘಟನಾ ಸಂಚಾಲಕರು ಶ್ರೀ ಮಹಾಂತೇಶ ಸೋಂಪುರ ಇವರಿಗೆ ಅಭಿನಂದನಾ ಸಮರ್ಪಣೆಯನ್ನು ಹಮ್ಮಿಕೊಳ್ಳಲಾಯಿತು. ಈ ಒಂದು ಸಮಾರಂಭದ ನೇತೃತ್ವವನ್ನು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸಂಘಟನೆಯ ಪ್ರಧಾನ ಸಂಚಾಲಕರಾದ ಶ್ರೀ ಸಿದ್ದಾಪುರ ಮಂಜುನಾಥ, ರಾಜ್ಯ ಸಂಘಟನಾ ಸಂಚಾಲಕರು ಆದ ಶ್ರೀ ರಾಕೇಶ್ ಕಾಂಬ್ಳೆ, ಜಿಲ್ಲಾ ಸಂಚಾಲಕರು ಆದ ಶ್ರೀ ಉಮೇಶ್ ದೊಡ್ಡಮನಿ ಇವರ ಒಂದು ಉಪಸ್ಥಿತಿಯಲ್ಲಿ ಹಾಗೂ ಸಂಘಟನಾ ಇನ್ನಿತರ ಪದಾಧಿಕಾರಿಗಳಾದ ತಾಲೂಕು ಸಂಘಟನಾ ಸಂಚಾಲಕರು ಶ್ರೀ ಅಪ್ಪಸಾಹೇಬ ಭೈರವಡಗಿ, ಶ್ರೀ ರವಿ ಚೌಹಾಣ್, ಪರಶುರಾಮ ಮೇಲಿನಮನಿ, ಸಿಂದಗಿ ತಾಲೂಕು ಮಹಿಳಾ ಘಟಕದಿಂದ ಸಿಂದಗಿ ತಾಲೂಕು ಮಹಿಳಾ ಒಕ್ಕೂಟದ ಸಂಚಾಲಕಿಯವರಾದ ಶ್ರೀಮತಿ ಜಯಶ್ರೀ, ತಾಲೂಕು ಸಂಘಟನಾ ಸಂಚಾಲಕರಾದ ಶ್ರೀಮತಿ ಶ್ರೀದೇವಿ ಅರಳಗುಂಡಗಿ, ಶ್ರೀಮತಿ ಅಂಬಿಕಾ ತಳವಾರ್, ಶ್ರೀಮತಿ ಜಯಶ್ರೀ ಯಾಳ್ವಾರ್ ಮತ್ತು ಇಂದು ನೂತನವಾಗಿ ಆಯ್ಕೆಯಾದ ತಾಲೂಕು ಮಹಿಳಾ ಒಕ್ಕೂಟ ಸಂಘಟನಾ ಸಂಚಾಲಕಿ ಶ್ರೀಮತಿ ಚಂದ್ರಕಲಾ ಸುಣಗಾರ ಹಾಗೂ ಆಲಮೇಲ ತಾಲೂಕು ಘಟಕದ ತಾಲೂಕು ಸಂಚಾಲಕರಾದ ಶ್ರೀ ಅನಿಲ್ ಸುರ್ಗಿಹಳ್ಳಿ, ತಾಲೂಕು ಮಹಿಳಾ ಒಕ್ಕೂಟದ ಸಂಚಾಲಕಿಯರಾದ ಶ್ರೀಮತಿ ಮಧು ಬಂಡಿವಡ್ಡರ್ ಮತ್ತು ಆಲಮೇಲ ತಾಲೂಕು ಮಹಿಳಾ ಒಕ್ಕೂಟದ ನೂತನ ಪದಾಧಿಕಾರಿಗಳ ಆಯ್ಕೆ, ತಾಲೂಕು ಮಹಿಳಾ ಒಕ್ಕೂಟ ಸಂಘಟನಾ ಸಂಚಾಲಕರು ಶ್ರೀಮತಿ ಅನಸೂಯ ಸೋಂಪುರ, ಶ್ರೀಮತಿ ಗೌರಮ್ಮ ತಳವಾರ್, ಶ್ರೀಮತಿ ರಿಯಾನಾ ಡಿ ಫತೇಪುರ್, ಶ್ರೀಮತಿ ಗೌರಮ್ಮ ಲಾವಟಿ, ಶ್ರೀಮತಿ ಕಮಲಾಬಾಯಿ ಗುಯಾರ್, ಶ್ರೀಮತಿ ಚಂದಮ್ಮ ಗೌಂಡಿ, ಶ್ರೀಮತಿ ಸುಮಂಗಲ ಕ್ಷತ್ರಿ, ಶ್ರೀಮತಿ ಶ್ರೀದೇವಿ ಸಂಪಂಗಿ, ಶ್ರೀಮತಿ ಜ್ಯೋತಿ ಬಿ ವಡ್ಡರ್ ಇವರೆಲ್ಲರುಗಳನ್ನ ಆಲಮೇಲ ಮಹಿಳಾ ಘಟಕಕ್ಕೆ ನೂತನವಾಗಿ ಆಯ್ಕೆ ಮಾಡಿಕೊಳ್ಳಲಾಯಿತು. ವರದಿ ರಾಜು ಬ್ಯಾಕೋಡ, Public News 6 Channel, Sindagi.
ಈಗ ಬಳಗ ಕೂಡ ಅಭಿನಂದಿಸ್ತದ. ನಿಮ್ಮ ಬಳಗದ ವತಿಯಿಂದ ಕೂಡ ನಾವು ಅದನ್ನು ಅಭಿನಂದನೆ ಸಲ್ಲಿಸ್ತೀನಿ. ಆ ಪತ್ರಿಕೆಯನ್ನು ಕೂಡ ನಮ್ಮೆಲ್ಲರ ಮುಖಾಂತರ ಬಿಡುಗಡೆಗೊಳ್ಳತದ. ಬಹಳ ತುಂಬ ಸಂತಸದ, ಬಹಳ ಸಂತಸ ಸಂತಸಿದೆ.
ಒಂದು ಸಿಂಗಲ್ ಫೋಟೋ ಹೊಡ್ರಿ. ದಯಮಾಡಿ ಎಲ್ಲರೂ ಎಲ್ಲರೂ ಒಮ್ಮೆ ಜೈ ಅನ್ಬೇಕು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ.